ನಾನು ಕೊಬ್ಬರಿ ಮಂಜ ಅಂತಾರೆ, ಆಟೋ ಮಂಜ ಅಂತಾರೆ, ಎಲ್ಲ ಕರ್ತಾರೆ. ಜೀವನದಲ್ಲಿ ತುಂಬ ಕಷ್ಟ ಬಿದ್ದಿದ್ದೀನಿ. ಓದ್ಬೇಕಾದ್ರೆ ಓದಿ ವಿದ್ಯೆ ಅಷ್ಟೊಂದು ಅಂಟಿಲ್ಲ. ಫೈನಾನ್ಸ್ ಕೊಟ್ಟಿದ್ದು ಒಂದೇ ಒಂದು ಸಿಕ್ಕಿ ಇವತ್ತು ಚಿತ್ರಕ್ಕೆ ನಾನು ಬಂದೆ. ಎಲ್ಲ ನನ್ನ ಚಿತ್ರಕ್ಕೆ ಬರೋ ಪ್ರಯತ್ನ ಇತ್ತು. ಅಯ್ಯೋ ಎಲ್ಲ ಬೈದ್ಬಿಟ್ರು ನಮ್ಮ ಪಾರ್ಟ್ನರ್, ನೀನು ಏನು ಮಾಡ್ತೀನಿ, ಎಲ್ಲ ಮೋಸ ಆಗುತ್ತೆ, ನಮ್ಗೆ ಇಲ್ಲಿ ಬೇಡ ಚಿತ್ರರಂಗ ಅಂತ. ವಜ್ರಮುನಿಯವರು ದೇವರಂತ ಮನುಷ್ಯ ಪಾತ್ರಗಳು ಆ ಥರ. ಒಬ್ಬ ನಿರ್ಮಾಪಕ ಸೋತ್ರೆ ಅವನ್ನ ಸಾಮಾನ್ಯ ಕೆಲವರು ಹತ್ರನೇ ಬಿಟ್ಕೊಂಡು. ಇವತ್ತು ನಲವತ್ತೆಂಟು ಸಿನಿಮಾ ಮಾಡೋಕ್ಕೆ ಆ ಭಗವಂತ ಶಕ್ತಿ ಕೊಟ್ಟ ನನ್ನ ಮನೆ ದೇವರು ಎಲ್ಲ ಸಂಪೂರ್ಣ ಸಹಕಾರ ಆಯಿತು. ನಮ್ಮ ಕರ್ನಾಟಕ ಜೊತೆ ನನಗೆ ಆಶೀರ್ವಾದ ಮಾಡೋದು ಅದನ್ನೆಲ್ಲ ನನ್ನ ಎಕ್ಸ್ಟ್ರಾ ನನ್ನ ಬಾಸು ಆರಾಧ್ಯ ದೇವರು ಡಾಕ್ಟರ್ ವಿಷ್ಣುವರ್ಧನ್ ಆಶೀರ್ವಾದ ಇವತ್ತಿಗೆ ಮಟ್ಟ ಬೆಳೆದಿದ್ದೀನಿ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಸೊ ಇವತ್ತು ಒಂದು ಪ್ರೊಡಕ್ಷನ್ ಹೌಸಿಗೆ ಬಂದಿದ್ದೀನಿ. ಸೊ ನಮ್ಮ ಕನ್ನಡ ಚಿತ್ರರಂಗದ ಹಿರಿಯ ನಿರ್ಮಾಪಕರು ಅಂತಾನೆ ಹೇಳ್ಬೋದು ಡಾಕ್ಟರ್ K Manju ಅವ್ರನ್ನ ಮಾತಾಡ್ಸೋಕ್ಕೆ ಇವತ್ತು ಅವ್ರ ಆಫೀಸ್ಗೆ ಹುಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ನೋಡಿದ್ರಲ್ಲ ಡಾಕ್ಟರ್ K Manju ಹೆಂಗಿದೆ ಫ್ರೇಮ್ ಅಂತ. ಸೊ ಬರೀ ಫ್ರೇಮ್ ನೋಡೋದಲ್ಲ, ಸದ್ಯಕ್ಕೆ ನನ್ನ ಜೊತೆಲೇ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಯಶವಂತ್.
ನಮಸ್ತೆ, welcome to Filmibeat Kannada.
Thank you. ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಮತ್ತೆ ಫೈನ್.
ಏನ್ ಸರ್ ಫ್ರೇಮಲ್ಲೆಲ್ಲ ಹುಲಿ ನೀವು?
ಯಾರೋ ಸ್ನೇಹಿತರು ಹಿಂಗೆ ಮಾಡಿಕೊಟ್ಟಿರೋದು.
ಸೊ K Manju ಅಂತಂದ್ರೆ ಒಂಥರ ಟೈಗರ್ ಇದ್ದಂಗೆ ಅಂತ ಒಂದು ಟೈಗರ್ ಚಿತ್ರ ಎಲ್ಲ ಬಿಡಿಸ್ಕೊಟ್ಬಿಟ್ಟಿದ್ದಾರೆ.
ಅವ್ರಿಗೆಲ್ಲ ಅವ್ರ ಮನ್ಸಿಗೆ ಹಂಗಿದೆ ಆ ಥರ.
ಹ್ಮ್.
ಯಾಕೆಂದರೆ ಯಾವುದೇ ವಿಷಯದಲ್ಲಾಗಲಿ ಮುನ್ನುಗ್ಗಿ ಏನೇ ಎದುರು ಕೆಲಸ ಮಾಡಿಕೊಡ್ತೀನಿ ಎದುರದಲ್ಲೇ.
ಹ್ಮ್, ಹ್ಮ್.
ಆಮೇಲೆ ನ್ಯಾಯವಾಗಿರಬೇಕು, ಅದು ಸತ್ಯವಾಗಿರಬೇಕು, ಯಾವತ್ತೂ ನಾನು ಮುಂದೆ ಇರ್ತೀನಿ ಅಂಥ ವಿಷಯದಲ್ಲಿ.
ಹ್ಮ್. ಹ್ಮ್.
ಯಾರೇ ಆಗಲಿ, ನನಗೆ ಆಗೋರಾಗಲಿ ಆಗದಲ್ಲೇ ಇರಲಿ, ನನಗೆ <clears throat> industry ಪರವಾಗಿ ನಾನು ಯಾವಾಗಲೂ ಸದಾ ಹೋರಾಡ್ತೀನಿ ಅಂತ ಹೇಳಿ.
ಟೈಗರ್ ಯಾವಾಗಲೂ ಅಂತ.
ಹಂಡ್ರೆಡ್ ಪರ್ಸೆಂಟ್ No doubt.
ಹುಲಿ. Yes sir. ಈಗ K Manju K Manju ಅಂತ ಹೇಳ್ತಾ ಇರ್ತಾರೆ, ಒಂದಷ್ಟು ಜನ ಆ, ಹೇಳ್ತಾ ಇರ್ತಾರೆ Kobri Manju ಅಂತ. ಒಂದ್ ಅವ್ರು ಚೇಡ್ಸಕ್ಕೆ ಹೇಳ್ತಾರ ಇಲ್ಲ ಈ ರಿಯಲ್ ಫ್ಯಾಕ್ಟ್ ಹೇಳ್ತಾರ ಅಂತ?
ಆ ಥರ ಏನಿಲ್ಲ. ನಮ್ಮ ಆ, ನನ್ನ ತಂದೆ ವ್ಯಾಪಾರ ಕೊಬ್ಬರಿ ವ್ಯಾಪಾರ.
ಓಕೆ.
ನಾವು ರೈತಾಪಿ ಜನ, ನಾವು ರೈತರು.
ಹ್ಮ್.
ನಾವು ಜೀವನಕ್ಕೆ ವ್ಯಾಪಾರಕ್ಕೋಸ್ಕರ ಬೆಂಗಳೂರು ಬಂದು ಕೊಬ್ಬರಿ ವ್ಯಾಪಾರ ಮಾಡ್ತಾಯಿದ್ವು.
ಹ್ಮ್. ಹ್ಮ್.
ಅದಕ್ಕೆ ನಮ್ಮ ತಂದೆ ಜೊತೆ ನಾನು ಕೊ- ಜೊತೆ ಕೊಬ್ಬರಿ ಮಾಡ್ತಿದ್ದೆ.
ಹ್ಮ್.
ಅದು Kobri Manju ಅಂತಾರೆ. ನನ್ನ ವೃತ್ತಿ.
ಹ್ಮ್.
ಆ Kobri Manju ಮಾರಾದ್ಮೇಲೆ ನಾನು ಆಟೋ ರಿಕ್ಷಾ ಓಡಿಸ್ತಿದ್ದೆ.
Okay.
I am auto driver.
Super.
Sir, ನಾನು ಇಲ್ಲಿ ಸ್ಥಾನ ಬರೋಕ್ಕೆ ತುಂಬ ಕಷ್ಟ ಬಿದ್ದಿದ್ದೀನಿ, ಅಷ್ಟಿಷ್ಟು ಬಿದ್ದಿಲ್ಲ.
ಹ್ಮ್ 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 ಹ್ಮ್.
ಸುಮಾರು ಆಗ ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆದ್ದು ಆಟೋ ರಿಕ್ಷಕ್ಕೆ ಸೀಮೆಎಣ್ಣೆ ಪೆಟ್ರೋಲ್ ಎರಡು ಮಿಕ್ಸ್ ಮಾಡಿಕೊಂಡು ಫುಲ್ ಟ್ಯಾಂಕ್ ಮಾಡಿದ್ರೆ ಆಟೋ ರಿಕ್ಷಕ್ಕೆ ರಾತ್ರಿ ಹನ್ನೆರಡು ಗಂಟೆ ಒಂದು hundred eighty two hundred rupees two two fifty ಸಂಪಾದನೆ ಮಾಡೋದು.
ಹ್ಮ್. ಆಟೋಗೆ ಹ್ಮ್.
ಅವತ್ತು nineteen ninety five ninety six ಕಷ್ಟ.
ಹ್ಮ್ ಹ್ಮ್ ಹ್ಮ್
ಅಷ್ಟೆಲ್ಲ ಸಂಪಾದನೆ ಮಾಡೋದು, ಸಂಪಾದನೆ ಮಾಡಿ ಇವತ್ತಿಗೆ ಮಟ್ಟಕ್ಕೆ ಬಂದಿದ್ದು.
ಓಕೆ.
ಯಾಕೆಂದರೆ ಸಿನಿಮಾ ಅನ್ನೋದು ಅಷ್ಟು ಸುಲಭ ಅಲ್ಲ. ಅದು ನನಗೆ ಒಲ್ದು ಬಂತು.
ಹ್ಮ್.
ನನ್ನ ಆರಾಧ್ಯ ದೈವ, ನನ್ನ ಗುರುಗಳಾದ ಡಾಕ್ಟರ್ ವಿಷ್ಣುವರ್ಧನ್ ಅವರು ಮಾತಾಡಿ ಮಾತಾಡಿ ಮಲ್ಲಿಗೆ ಅದೇ ಪಿಕ್ಚರ್ ಬಂದಿದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್
ಅವರ ಆಶೀರ್ವಾದದಿಂದ ನಾನು ಚಿತ್ರ, ನಾನು ಅವರ ಅಭಿಮಾನಿಯಾಗಿದೆ. ಅನಿವಾರ್ಯ ಕಾರಣದಿಂದ ಚಿತ್ರಕ್ಕೆ ಬಂದೆ ಹೊರತು ಬೇರೆ ಇನ್ನೇನು.
ಹ್ಮ್.
ನನಗೆ ಇಲ್ಲಿ ಇಲ್ಲಿ ಅನ್ನ ಉಣತಿತ್ತು.
ಹ್ಮ್.
ನಾನು ಕೊಬ್ಬರಿ ಮಂಜ ಅಂತಾರೆ, ಆಟೋ ಮಂಜ ಅಂತಾರೆ, ಎಲ್ಲ ಕರ್ತಾರೆ.
ಹ್ಮ್.
ಅದು ನನ್ನ ವೃತ್ತಿ.
ಓಕೆ.
ಬೇರಿದೆ.
ಸೊ ಕೊಬ್ಬರಿ ಮಂಜ, ಆಟೋ ಮಂಜ, ಈಗ K Manju ನಿರ್ಮಾಪಕರು.
ನಿರ್ಮಾಪಕ
ಸರ್, ಈಗ ನೀವು ಹೇಳಿದ್ರಿ ಇಷ್ಟೊಂದೆಲ್ಲ ಒಂದಷ್ಟು ಕೆಲಸಗಳೆಲ್ಲ ಮಾಡ್ಬಿಟ್ಟು ಆಮೇಲೆ ಪ್ರೊಡ್ಯೂಸರ್ ಆದೆ ಅಂತ. ಸೊ ಫಸ್ಟ್ ಸಿನಿಮಾ ಮಾಡಬೇಕಾದ್ರೆ ನಿಮಗೆ ಬಂದಂಥ ಚಾಲೆಂಜಸ್ ಏನು? ಯಾಕಂದ್ರೆ ಪ್ರೊಡ್ಯೂ ಪ್ರೊಡ್ಯೂಸರ್ ಅಂದ್ರೆ ಗೊತ್ತಿಲ್ಲ, ಗಂಧ ಗಾಳಿ ಗೊತ್ತಿಲ್ಲ, ದುಡ್ಡು ಹಾಕ್ಬೇಕು, ಸಿನಿಮಾ ಮಾಡಬೇಕು. ಸೊ ಅವಾಗ ಆ ಟೈಮಲ್ಲಿ ಸ್ವಲ್ಪ ಟೋಪಿ ಹಾಕ್ತಾರೆ, ಹಂಗೆ ಹಿಂಗೆ ಅದೆಲ್ಲ ಏನೋ ಒಂದಷ್ಟೆಲ್ಲ ಇರುತ್ತೆ ಕಮೆಂಟ್ಗಳು ಎಲ್ಲ, ಗಾಂಧಿನಗರ ಅಂತ ಎಲ್ಲ ಅಂದಾಗ ಫಸ್ಟ್ ಫೇಸ್ ಮಾಡಿದಂಥ ಚಾಲೆಂಜ್ ಏನು? ಅವಾಗ ಏನಾದ್ರು ಕಣ್ಣೀರು ಏನಾದ್ರು ಬಂದಿತ್ತ?
ಇಲ್ಲ, ನಾನು ಜೀವನದಲ್ಲಿ ತುಂಬ ಕಷ್ಟ ಬಿದ್ದೀನಿ. ಓದ್ಬೇಕಾದ್ರೆ ಓದು ವಿದ್ಯೆ ಅಷ್ಟೊಂದು ಅಂಟಿಲ್ಲ. ವಿದ್ಯೆ ಅಂಟಿಲ್ದಾಗ ಏಳನೇ class pass, S L C fail,
ಏನು ಓದಿದೆ ಸರ್ ನೀವು? Public exam.
Public exam fail.
Okay.
ಅದಾದಮೇಲೆ ಕಟ್ ಅಟೆಂಪ್ಟ್ ಕಟ್ ಪಾಸ್, ಎರಡು ಅಟೆಂಪ್ಟ್ ಕಟ್ ಪಾಸ್ ಮಾಡಿಕೊಂಡೆ. ವಿದ್ಯೆ ಅಷ್ಟು ತಲೆ ಓಡಲಿಲ್ಲ. ಅಲ್ಲಿಂದ ಬಂದು ಜೊತೆಗೋಸ್ಕರ ಬೆಂಗಳೂರು ಸಿಟಿ ಬಂದು ನಮ್ಮ ತಂದೆ ಜೊತೆ ಕೊಬ್ಬರಿ ವ್ಯಾಪಾರ ಮಾಡಿದೆ. ಕೊಬ್ಬರಿ ವ್ಯಾಪಾರ ಮಾಡಿ ನಮ್ಮ ತಂದೆ ಆವಾಗ ಊರುಗಳು ಸೇರ್ಕೊಂಡ್ಬಿಡೋರು. ನಾನು ತಿರ್ಗಿ ಆಟೋ ಡ್ರೈವರ್ ಆದೆ. ಆಟೋ ಡ್ರೈವರ್ಗಿಂತ ಮುಂಚೆ ಫಸ್ಟು ಒಂದು ಯಾವುದೋ ಒಂದು ಕಂಪ್ನೀಲಿ ಆಫೀಸ್ ಬಾಯ್ ಕೆಲಸ ಮಾಡ್ತಿದ್ದೆ. ಮುನ್ನೂರೈವತ್ತು ರೂಪಾಯಿ ಸಂಬಳ ಕೊಡೋರು. ಆಫೀಸ್ ಬಾಯ್ ಕೆಲಸ ಹಾಂ, ತಿಂಗಳಿಗೆ ಮುನ್ನೂರೈವತ್ತು ರೂಪಾಯಿ.
ತಿಂಗಳಿಗೆ?
ಇಷ್ಟೆಲ್ಲ ಕಷ್ಟ ಬಿದ್ದಾಗ ನಾನು ಸಿನಿಮಾಗೆ ಬಂದೆ. ಸಿನಿಮಾಗೆ ಬರಲ್ಲ, ಆಮೇಲೆ ಆಟೋ ಬ್ರೋಕರ್ ಆದೆ, ಆಟೋ ಕನ್ಸಲ್ಟೆಂಟ್. ಆಟೋ ಕನ್ಸಲ್ಟೆಂಟ್ ಆದಾಗ ಆಮೇಲೆ ಆಟೋ ಬ್ರೋಕರಾಗಿ ಅದೇ ರೀತಿ ಒಂದೊಂದು ಒಂದೊಂದು ಸ್ಟೆಪ್ ತೊಗೊಂಡು ಬಂದೆ. ಆಟೋ ಬ್ರೋಕರ್ ಮಾಡಿದಂಗೆ ಚೀಟ್ ಚೀಟ್ಸ್ಗಳು ಆಗಿನ ಕಾಲದಲ್ಲಿ ಅದು ಐದು ಸಾವಿರ ಐದು ಐದು ಲಕ್ಷ ಈ ಥರ ಚೀಟುಗಳು ಮಾಡಿಕೊಂಡು ವ್ಯಾಪಾರ ಮಾಡ್ಕೊಂಡ್ಬಂದಾಗ ನನಗೆ ಬಿ ರಾಮಮೂರ್ತಿಯವ್ರ ಪರಿಚಯ ಆಯಿತು. ನಮ್ಮ ಯಾರೋ ಒಬ್ಬ ಮುಖಾಂತರ ಬಿ ರಾಮಮೂರ್ತಿ ಒಂದು ಎರಡು ಲಕ್ಷ ಫೈನಾನ್ಸ್ ಬಂದಿದ್ದರು. ಅವಾಗ ನಾವು ಆಟೋ ಕನ್ಸಲ್ಟ್ ಇದ್ದಾಗ ಎಲ್ಲ ಎಲ್ಲ ಪರಿಚಯ, ಒಂದು ಎಲ್ಲ ಸ್ವಲ್ಪ ಸ್ವಲ್ಪ ಸೇರಿ ಫೈನಾನ್ಸ್ ಕೊಟ್ಟು, ಆ ಫೈನಾನ್ಸ್ ಕೊಟ್ಟಿದ್ದು ಒಂದೇ ಒಂದು ವಿಷಯಕ್ಕೆ ಇವತ್ತು ಚಿತ್ರಕ್ಕೆ ನಾನು ಬಂದೆ. ಎಲ್ಲ ನನ್ನ ಚಿತ್ರಕ್ಕೆ ಬರೋ ಪರಿಸ್ಥಿತಿ ಇತ್ತು. ಬಿ ರಾಮಮೂರ್ತಿಯವರು ಇವತ್ತು ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಈ ಚಿತ್ರರಂಗಕ್ಕೆ ಬಂದಿದ್ದರೆ ಬಿ ರಾಮಮೂರ್ತಿಯವ್ರು ಬಂದು ನಮ್ಮ ಹತ್ರ ದುಡ್ಡು ತೊಗೊಂಡು ಕೊಡಿಸಿ, ಅದಾದಮೇಲೆ ಅಂತಂತ ಬಂದಾಗ ಅವರೇ ಒಂದು ಸಿನಿಮಾ ಮಾಡೋಣ ಸರ್ ಅಂತ, ಅನುರಾಗ ಸ್ಪಂದನ ಅಂತ. ನಮ್ಮ ಅನಂತ್ ನಾಗ್ ಸರ್, ವಿನಯ್ ಪ್ರಸಾದ್ ಮೇಡಮ್ಮು, ಅಂಬರೀಷ್ ರಕ್ಕದ ಮಗ ಆ ಹುಡುಗ ಯಾರೋ ಅವನ ಹೆಸರು ಮರ್ತುಬಿಟ್ಟಿದ್ದೀನಿ, ಅವರೆಲ್ಲ ಇಟ್ಟು ಒಂದು ಸಿನಿಮಾ ಮಾಡಿದ್ರು ಅನುರಾಗ. ನಾನು ನನ್ನ ಸ್ನೇಹಿತ ಮೋಹನ್ ಅಂತ, ಮೋಹನ್ ಕುಮಾರ್ ಅಂತ, ಅವ್ರು ಸೊತ್ತ ತೀರೋಗ್ಬಿಟ್ರು. ಇಬ್ಬರು ಸಿನಿಮಾ ಮಾಡಿದ್ರು. ಆವಾಗ ಹನ್ನೆರಡು ಹದಿನಾಲ್ಕು ಲಕ್ಷನೇ ಆಯಿತು. ಪಿಕ್ಚರ್ ರಿಲೀಸ್ ಆಗಲಿಲ್ಲ. ಅಯ್ಯೋ ಎಲ್ಲ ಬೈದ್ಬಿಟ್ರು ನಮ್ಮ ಪಾರ್ಟ್ನರ್, ನೀನು ಏನು ಮಾಡ್ದೆ ಹಿಂಗೆಲ್ಲ ಮೋಸ ಆಗುತ್ತೆ, ನಮಗಿದು ಬೇಡ ಚಿತ್ರರಂಗ ಅಂತ. ನಾನು ಯಾಕೆ ಹಿಂಗಾಯ್ತು ಅಂದೆ. ಒಂದು ರೂಪಾಯಿ ಪರ ಟಿ ವಿಗೆ ಹಾಕೋಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟರು ಅಷ್ಟೇ. ಅವಾಗ ಅಷ್ಟು ಲಾಸ್, ಇಬ್ಬರದ್ದು ಆರಾರು ಲಕ್ಷ ಏಳು ಲಕ್ಷ ಲಾಸ್ಟ್ ಫಸ್ಟ್. ಸರ್ ನಾನು ಹೇಳ್ದೆ ಇಲ್ಲ, ನಾನು ಇಲ್ಲೇ ಇರ್ತೀನಿ, ಯಾಕೆ ಹೋಗೈತೆ ನೋಡೋಣ ಅಂತ ಆಟ ಮಾಡಿದೆ. ಅವರೆಲ್ಲ ಬೇರೆ ಬೇರೆ ವ್ಯಾಪಾರಕ್ಕೆ ಕೊಟ್ಟರು, ನಾನು ಇಲ್ಲೇ ಇದ್ದೆ. ಒಂದೊಂದಾಗ ಹಂತ ಹಂತವಾಗಿ ಬಂದು ಇವತ್ತು ನಲವತ್ತೆಂಟು ಸಿನಿಮಾ ಮಾಡೋಕ್ಕೆ ಆ ಭಗವಂತ ಶಕ್ತಿ ಕೊಟ್ಟ. ನನ್ನ ಮನೆ ದೇವರು ಎಲ್ಲ ಸಂಪೂರ್ಣ ಸಹಕಾರ ಸಿಕ್ತು. ನಮ್ಮ ಕರ್ನಾಟಕ ಜೊತೆ ನನಗೆ ಆಶೀರ್ವಾದ ಮಾಡಿದ್ರು. ಅದು ನಾನು ನನ್ನ ಎಕ್ಸ್ಟ್ರಾ ನನ್ನ ಬಾಸು ಆರಾಧ್ಯ ದೇವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಆಶೀರ್ವಾದದಿಂದ ಇವತ್ತಿಗೆ ಮಟ್ಟಕ್ಕೆ ಬೆಳೆದೆ ಅಂತ ಹೇಳಕ್ಕೆ ಇಷ್ಟ.
ಎಸ್ ಎಸ್ ಸರ್, ನಿಮ್ಮ ಬಾಸ್ ಅಂತ ಅಂದ್ರಿ, ಆರಾಧ್ಯ ದೈವ ಅಂತ ಹೇಳಿದ್ರಿ, ನಮ್ಮೆಲ್ಲರ ಫೇವ್ರೇಟ್ ವಿಷ್ಣು ದಾದಾ ಸರ್. ಸೊ ಆಯ್ತು.
ಅಲ್ಲ, ಕನ್ನಡ ಎಲ್ಲ ಆಕ್ಟ್ರು ಇದು ಪ್ರೀತಿ.
ಎಲ್ಲರ ಫೇವ್ರೇಟ್.
ಆದರೆ ಕಲಾವಿದ್ರದ್ದು ಎಲ್ಲರಿಗೂ ನಾನು ಪ್ರೀತಿ ಗೌರವ ಮಾಡ್ತೀನಿ.
ಎಸ್ ಎಸ್
ಶಂಕರಣ್ಣ, ರಾಜಣ್ಣ, ಅಂಬರೀಷ್ ಅಣ್ಣ, ಪ್ರಭಾಕರ್ರು, ತೂಗು ತೂಗುದೀಪ ಶ್ರೀನಿವಾಸರು, ಆಮೇಲೆ ನಮ್ಮ ಸುಧೀರವರು, ದಿನೇಶು, ದೊಡ್ಡಣ್ಣ, ಎಲ್ಲ ಕಲಾವಿದರು, ಮುಸುರಿ ಕೃಷ್ಣಮೂರ್ತಿ ಅವರೆಲ್ಲ ಎಂಜಾಯ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಬಾಲಣ್ಣ, ನರಸಿಂಹ, ಹಿರಿಯ ಕಲಾವಿದರು ಹ್ಯಾಟ್ಸ್ ಆಫ್ ಅವ್ರ ಬಗ್ಗೆ.
ಹೌದು ಹೌದು.
ನಮ್ಮ ವಜ್ರಮುನಿಯವರು ದೇವರಂತ ಮನುಷ್ಯ ಪಾತ್ರ ನೋಡೋದು ಆ ಥರ ಇರ್ತದೆ.
<laughs> ಓಕೆ.
ಕಲಾವಿದರು ಹ್ಯಾಟ್ಸ್ ಆಫ್. ಅವತ್ತಿನ ಕಾಲದ ಆರ್ಟಿಸ್ಟ್ಗಳು ಏನಿರೋರು,
ಹ್ಮ್ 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 ಹ್ಮ್
ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಆ ಪಾತ್ರಕ್ಕೆ ಹಂಗಿರೋರು.
ಹ್ಮ್ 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 <laughs> ಅಷ್ಟು soft.
ನಾವೆಲ್ಲ ನೋಡೋರು, ಅವ್ರು ನೋಡಿದ್ರು ಏನು ಅಂತ. ಆಮೇಲೆ ತೆರೆ ಹಿಂದೆ ಬಂದಾಗಲೂ ಗೊತ್ತು ಏನೇನು ಅನ್ನೋದು. Really really really.
Yes sir. ಆಮೇಲೆ ಈಗ ಇತ್ತೀಚೆಗೆ ಒಂದು ಪ್ರೆಸ್ ಮೀಟ್ ಆಗುತ್ತೆ. ಸೊ ಅವಾಗಲೂ ವಿಷ್ಣು ಸರ್ನ ನೆನೆಸ್ಕೊಂಡು ಎಮೋಷನ್ ಆಗ್ತೀರಾ ಬಹಳನೇ. ಯಾಕೆ ವಿಷ್ಣು ಸರ್ ಅಂದ್ರೆ ಅಂಥ ಪ್ರೀತಿ ಯಾಕೆ? ಸೊ ಆ ಸ್ಥಾನದಲ್ಲಿ ಅವ್ರನ್ನ ಇಟ್ಟಿದ್ದೀರಾ, ಪ್ರತಿಯೊಬ್ರು ಕೂಡ ಇಟ್ಟಿರ್ತಾರೆ. ನಿಮ್ಮ ಒಂದು ಲೈಫಲ್ಲಿ ತುಂಬಾ ಸ್ಪೆಷಲ್ ವಿಷ್ಣು ಸರ್ ಅಂದ್ರೆ
ಯಾಕೆಂದರೆ ನಾನು ಅವ್ರ ಪಟ್ಟ ಅಭಿಮಾನಿ ಫ್ಯಾನ್ಸ್. ನಮ್ಮ ಪ್ರಸಾದ್ ಅಂತಿದ್ದಾರೆ, ಇನ್ನೊಬ್ಬರು ಎಮ್ ಜಿ ಆರ್ ಮಣಿ ಇದ್ದಾರೆ.
ಹ್ಮ್
ಆ್ಯಕ್ಚುಲಿ ಎಮ್ ಜಿ ಆರ್ ಮಣಿ ನನ್ನನ್ನು ವಿಷ್ಣು ಸರ್ ಫ್ಯಾನ್ ಆಗ ಕಾರಣ.
ಹ್ಮ್
ಅವ್ರು ನಮ್ಮನ್ನು ಅಷ್ಟು ವಿಷ್ಣು ಸರ್ ಸಿನಿಮಾಗಳಿಗೆ ಹೂನಾರ ಕಟೌಟ್ ಎಲ್ಲ ಹಾಕ್ಸೋದಕ್ಕೆ ಎಲ್ಲದೂ ಅವರೇ ಮಾಡ್ತಿದ್ರು ಹೊರತು ಬೇರೆ ಇನ್ನೇನಿರಲಿಲ್ಲ.
ಹ್ಮ್
ಅವರಿಂದಲೇ ನಾವು ಇತ್ತು ಎಮ್ ಜಿ ಆರ್ ಮಣಿಯಿಂದಲೇ ಹ್ಞೂ ಫ್ಯಾನು. ಆವಾಗಿಂದ ಅವ್ರಿಗೆ ಅವ್ರ ಬಗ್ಗೆ ಸಾರ್ ಬಗ್ಗೆ ನಂಗೆ ಅಪಾರ ಪ್ರೀತಿ ಗೌರವ. ಶೂಟಿಂಗ್ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು ಅದರಿಂದ ಅವರು ಅಂದರೆ ನಮಗೆ ಎಸ್ಪೆಷಲಿ ಲಾಟ್ ಆಫ್. ಆಮೇಲೆ ನನ್ನನ್ನು ಅವ್ರ ಹತ್ರ ಹೋದಾಗ ಅವ್ರು ನಿರ್ಮಾಪಕರ ಥರ ಹೋದು ನನ್ನನ್ನು ಆ ಸ್ಥಾನ ಕೊಡಲಿಲ್ಲ ಅವರು. ನಿರ್ಮಾಪಕ ಸ್ಥಾನ ಕೊಡಲಿಲ್ಲ, ತಮ್ಮ ಸ್ಥಾನ ಕೊಟ್ಟರು.
ಹ್ಮ್
ಅವ್ರ ಮನೇಲಿ ಊಟ ನಾನು, ತಿಂಡಿ ನಾನು, ಗುಂಡು ನಾನು, ಅವ್ರ ಬಾರಲ್ಲಿ ಕೂತ್ಕೊಂಡು ಗುಂಡಾಗ್ತೀನಿ ನಾನು, ನಾನೇ ಹಾಕ್ಕೊಡ್ತೀನಿ ನಮ್ಮ ಬಾಸ್ಗೆ.
ಹ್ಮ್ <laughs> ಓಕೆ ಓಕೆ
ಅಂಥ ಒಬ್ಬ ವ್ಯಕ್ತಿ ವಿಷ್ಣು ಸರ್ ನಂಬಲ್ಲ, ನಂಬಿಟ್ರೆ ಲೈಫಲ್ಲೂ ಮರೆಯಲ್ಲ.
ಹ್ಮ್ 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 ಹ್ಮ್
ಅವ್ರ ಹತ್ರ ಒಳಗೆ ಸೇರ್ಕೊಂಡ್ರಷ್ಟೇ, ಇಷ್ಟ ಆದರೆ ಮಾತ್ರ ಒಳಗೆ ಎಂಟ್ರಿ, ಇಷ್ಟ ಆಗಲಿ ಗೇಟಿಂದ ಆಚೆ.
ಹ್ಮ್ ಅಷ್ಟೇ.
ಅಂಥ ವ್ಯಕ್ತಿ ಜೀವನದಲ್ಲಿ ಸಿಗಲ್ಲ.
ಸೊ ಪ್ರತಿ ವರ್ಷ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ವಿಷ್ಣು ಸರ್ಗೆ.
ಹಾಂ, ವರ್ಷಕ್ಕೊಂದು ಸಿನಿಮಾ ನನಗೆ. ಹ್ಞೂ
ಅಂದ್ರೆ ಹೆಂಗೆ ಸರ್ ಈಗ ಫಸ್ಟ್ ನೀವು ಕಾಲ್ ಶೀಟ್ ತಗೊಂಡ್ಬಿಡ್ತಿದ್ರಾ ಇಲ್ಲ ಕತೆ ಹೇಳಿ?
ಏನಿಲ್ಲ, ನಮ್ಗಿಂತ ಕತೆ ಐತೆ ಹಣ ಇದು ಅಂದರೆ ಯಾವ ಪಿಕ್ಚರ್ ನೋಡ್ತೇವೆ ನಮ್ಗೆ ಗೊತ್ತಿರೋದು. ಇದಾದ್ಮೇಲೆ ನೆಕ್ಸ್ಟ್ ನಾನು ಮಾಡ್ತೀನಿ ಅಷ್ಟೇ, ಹಣ ಹಾಂ ಅಷ್ಟೇ. ಯಾಕೆಂದ್ರೆ ನಮಗೆ ಕೇಳ್ತಿಲ್ಲ, ದುಡ್ಡು ಯಾವಾಗಲೂ ಕರೆಕ್ಟಾಗಿರ್ಬೇಕು ಅವ್ರ ಹತ್ರ.
ಹ್ಮ್ ಹ್ಮ್
ಮಾತು ಪ್ರಕಾರ ಅವರೆಲ್ಲ ಕಲಾವಿದ್ರು ಕಷ್ಟ ಸಂಭಾವನೆ ಕೊಡಿಸು.
ಹ್ಮ್ ಹ್ಮ್ ಹ್ಮ್
ಅವ್ರ ವಿಷಯದಲ್ಲಿ ಅಂದರೆ ನೀನು ಕೆಲಸ ಮಾಡೋಕಾರೆ ಮಾತಾಡೋ ಕಮ್ಮಿ ಮಾಡು, ಅವ್ರು ಕೊಡೋದು ಕೊಟ್ಬಿಡು, ಅವ್ರಿಗೆ ಯಾರು ತೊಂದರೆ ಕೊಡಬೇಡ, ಆ ಥರ ಒಂದು ಮನೋಭಾವ.
ಹ್ಮ್ ಹ್ಮ್ ಹ್ಮ್
ಆ ವಿಷಯದಲ್ಲಿ ಹ್ಯಾಟ್ಸ್ ಆಫ್ ವಿಷ್ಣು ಸರ್. ಅದರಿಂದ ನಾನು ಅವ್ರ ಸಿನಿಮಾನ ಗೊತ್ತು ಮಂಜೂರು ಏನು ಮಾತಾಡ್ತಾ ಅದು ನಡ್ಕೊಳ್ತೇನೆ.
ಹ್ಮ್
ಯಾಕೆಂದ್ರೆ ನಾನು ಮೊದಲು ಈ ಚಂಚಲ ಇದ್ದೆ, ಅವ್ರ ಹತ್ರ ಹೋದ್ಮೇಲೆ ಈ ಶಿಸ್ತು ನೀಟು ಕ್ಲೀನ್ ಕಲ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅವರು ಸಿಸ್ಟಮ್, ಅದಕ್ಕೆ ಮಂಜು ಅಂದರೆ ಕರೆಕ್ಟಾಗಿರೋದು.
ಹ್ಮ್
ಅದಕ್ಕೆ ವರ್ಷಕ್ಕೊಂದು ಸಿನಿಮಾ ಗ್ಯಾಪ್ ದೊಡ್ಕೊಂಡು ಮಾಡ್ತೀವಿ, ವರ್ಷಕ್ಕೊಂದು ಸಿನಿಮಾ ಮಾಡ್ತೀವಿ. ನಾನು ಮಾಡ್ತಿದ್ದೆ, ಸೂರಪ್ಪ ಮಾಡ್ತಿದ್ರು, ನಮ್ಮ ವಿಜಯಕುಮಾರ್ ಮಾಡ್ತಿದ್ರು.
ಹ್ಮ್ ಹ್ಮ್
ಮಳೆಗಾಲ ಚಳಿಗಾಲ ಬೇಸಿಗೆಗಾಲ ಅಂತ ಇಡೀ ಗಾಂಧಿನಗರದಲ್ಲಿ ಅನ್ಕೊಂಬಿಟ್ಟಿರು, ಬೇರೆ ಯಾರಿಗೂ ಬಿಡ್ತಾ ಇಲ್ವಲ್ಲಪ್ಪ ಅಂತ.
<laughs> ಓಕೆ.
ಆ ಥರ ಯಾಕಂದ್ರೆ ರೊಟೇಷನ್ ಸರ್ಕಲ್ ಇತ್ತು, ಬೇರೆಯವ್ರು ಮಾಡೋರು, ನಾವು ಮಾಡ್ತಾಯಿದ್ದು.
ಹ್ಮ್ ಹ್ಮ್ ಹ್ಮ್
ಇವತ್ತು ಹದಿನೈದು ಸಿನಿಮಾ ಮಿಸ್ ಆಯಿತು. ನಾನು ನಲವತ್ತೆಂಟು ತೆಲುಗು, ಮಲಯಾಳಿ ಒಂದು, ಕನ್ನಡ ಒಂದು, ತಮಿಳು ಮಾಡಿದ್ದೀನಿ, ಐವತ್ತು. ಹದಿನೈದು ಸಿನಿಮಾ ಮಿಸ್ಸು. ಯಾಕೆಂದ್ರೆ ವಿಷ್ಣುವರ್ಧನ್ ಹೋಗಿ ಹದಿನೈದು ವರ್ಷ ಆಯಿತು.
ಹ್ಮ್ ಹ್ಮ್
ವರ್ಷಕ್ಕೊಂದು ಒಂದು ಹದಿನೈದು ಅರವತ್ತೈದು ಎಪ್ಪತ್ತು ಸಿನಿಮಾ ಹೊಡೆದ್ನು.
ಹೌದು.
ಹಾಗಾದ್ರೆ ಬೇರೆ ಬೇರೆ ಪಾತ್ರ ಮಿಸ್ ಆಗ ಮಿಸ್ ಆಗುತ್ತೆ.
ಎಷ್ಟು ಮಿಸ್ ಮಾಡ್ಕೊಳ್ತಿದ್ರಿ ಸರ್ ಅವರ ಒಂದು ಪುಣ್ಯ ಸ್ಮರಣೆ ಅಂತ ಬಂದಾಗ, ಇಲ್ಲ ಬರ್ಡೇ ಅಂತ ಬಂದಾಗ ಆ ಸಮಾಧಿ ಹತ್ರ ಹೋಗ್ಬಿಟ್ಟು ಒಂದಷ್ಟು ಪೂಜೆ ಪುನಸ್ಕಾರಗಳು ಮಾಡಿದ ಎಲ್ಲವೂ ಕೂಡ ಇರುತ್ತೆ. ಸೊ ಒಬ್ಬ ತುಂಬಾ ಆತ್ಮೀಯರಾಗಿ ಎಷ್ಟು ಮಿಸ್ ಮಾಡ್ಕೊಳ್ತೀರಿ
ಸರ್? ಅಲ್ಲಿ ಸಮಾಧಿ ಎಲ್ಲ ಇಟ್ಬಿಡಿ, ನನ್ನ ಆತ್ಮ ಹೃದಯದಲ್ಲಿದ್ದಾರೆ ಅವರು. ನಮ್ಗೆ ಯಾವಾಗ ಬೇಕು ದಿನಕ್ಕೆ ಒಂದ್ಸತಿ ನೆನ್ಸ್ಕೊಂಡೆ ನೆನ್ಸ್ಕೊತೀವಿ. ಅವರು ನೆನ್ಸ್ಕೊಳ್ದಲ್ಲೇ ಟೈಮಿಲ್ಲ, ನೆನ್ಸ್ಕೊತಾ ಇರ್ತೀನಿ. ಅವ್ರೇನಂದರೆ ನನಗೆ ಅಷ್ಟು ಅವ್ರ ಹತ್ರ ಅವ್ರ ಹತ್ರ ಆಗಿದ್ದಾನೆ. ಅವ್ರ ಮನೇಲಿ ಇದ್ದೆ ಅಂದರೆ ಯೋಚನೆ ಮಾಡಿ, ಮನೆಯೊಳಗೆ ಯಾರಿಗಾರು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ನಾನು ಅಲ್ಲೇ. ನಮ್ಮ ಸಾರ್ ಬಂದು ಶೂಟಿಂಗ್ ತಿಂಗ್ಳಿಗೆ ಹದಿನೈದು ದಿನ ಮೇಲೆ ಮಾಡ್ತಿಲ್ಲ, ಹದಿನೈದು ದಿನ ಮ್ಯಾಕ್ಸಿಮಮ್ ಅದ್ರ ಮೇಲೆ ಕೊಡ್ತಿಲ್ಲ. ಏನಾದ್ರು ಕೊಟ್ಟರೆ ಒಂದು ಎರಡು ದಿನ ಕೊಡು, ಇನ್ನು ಹದಿನೈದು ರೆಸ್ಟು. ಬೆಳಿಗ್ಗೆ ವಾಕಿಂಗ್ ಮಾಡಿದ ತಕ್ಷಣ ಎಂಟೂವರೆ ಟಿಫನ್ ಅವ್ರ ಮನೆ, ಒಂಬತ್ತು ಗಂಟೆ ಟಿಫನ್ ಅವ್ರ ಮನೆ, ಟಿಫನ್ ಆದ್ಮೇಲೆ ಮಧ್ಯಾಹ್ನ ಊಟ ಮಾಡ್ಕೊಂಡು ಅಲ್ಲಿ ಹೋಗ್ತಿದ್ದೆ. ವೀಕ್ಲಿ ಅಂತೂ ಒನ್ಸ್ ಗುಂಡಾಗ್ತಿದ್ದೆ. ಸಾರ್ ಬಾರ ಕೂತ್ಕೊಂಡು ಕೂತು ಅವ್ರು ಕುಡಿತಿಲ್ಲ, ಅಣ್ಣ ನೀವು ಒಂದಾಗಿ ನಾನು ನಾನೇ ಹಾಕೊಡು ಅಂಥ ವ್ಯಕ್ತಿ, ಸಿಂಪಲ್ಸಿಟಿ ನನ್ನ ನಂಬಿದಷ್ಟು. ಆಮೇಲೆ ನಾವೆಲ್ಲೇ ಹೇಳಿದ್ರು ನನ್ನೊಬ್ಬನೇ ಕರ್ಕೊಂಡು, ಅವ್ರು ಎಲ್ಲೇ ಹೋದ್ರು ನನ್ನೊಬ್ಬನೇ ಕರ್ಕೊಂಡು ಹೋಗು. ಯಾಕೆಂದರೆ ನನ್ನಲ್ಲಿ ಮೋಸ ಇಲ್ಲ, ಕಲ್ಮನುಷ್ಯ ಇಲ್ಲ, ತುಂಬ ಒಳ್ಳೆಯವನು, ನಂಬಿಕಸ್ಥ, ಹುಂಬ ಮಂಜ ಬಿಟ್ಟರೆ ಕೆಟ್ಟದ್ದಿಲ್ಲ. ಆಮೇಲೆ ಅವ್ರು ಒಂದು ವಿಷಯನ ಏನು ನೋಡಿದ ಅಲ್ಲೇ ಮರ್ತು ಬಿಡು, ಆ ಥರ ಒಂದು ಸಿಸ್ಟಮ್ ಇತ್ತು. ಅದಕ್ಕೆ ನಾನು ನಾನು ಅಂದರೆ ಅವ್ರು ಬೇರೆ.
ಓಕೆ ಸರ್, ಈಗ ಒಂದಷ್ಟು ಹಳೆಯ ಕಲಾವಿದರೆಲ್ಲ ಹೇಳಿದ್ರಿ, ತೆರೆ ಮೇಲೆ ಹೆಂಗಿದ್ರು, ತೆರೆ ಹಿಂದೆ ಯಾವ ತರ ಇದ್ರು, ನಮ್ಮ ಒಂದು ಆತ್ಮೀಯತೆ ಒಡನಾಟ ಎಷ್ಟು ಮಟ್ಟಿಗೆ ಇತ್ತು ಅಂತ. ಈಗಿನ ಒಂದಷ್ಟು ಕಲಾವಿದರು, ಟೆಕ್ನಿಷಿಯನ್ಸ್ ಇವ್ರನ್ನೆಲ್ಲ ತಗೊಂಡ್ರೆ ಅವಾಗ ಕಲಾವಿದರು ಇವಾಗ ಕಲಾವಿದರು ಏನೇನೆಲ್ಲ ವ್ಯತ್ಯಾಸ ನೋಡಿದೆ
ಸರ್? ಅವಾಗ ನಿಜವಾಗದಲ್ಲಿ ನಿಜ ಜೀವನದಲ್ಲಿ ಅವರೆಲ್ಲ ಸಿನಿಮಾ ಮಾಡೋದ್ರ ನಿರ್ಮಾಪಕರ ಅಂದಾತರು, ನಮ್ಮ ಮನೆಯವರು, ಅಣ್ಣ ತಮ್ಮ ಅಂತಲೇ ಪ್ರೀತಿಸೋರು. ಹಳೆ ಸೀನಿಯರ್ ಎಲ್ಲ ಪ್ರೀತಿಯಷ್ಟು. ಇವತ್ತು ಕಲಾವಿದರು ಗೌರವಿಸ್ತಾರೆ. ಅಂದರೆ ವ್ಯಾಪಾರ ಮುಖ್ಯ. ಒಬ್ಬ ನಿರ್ಮಾಪಕ ಸೋತ್ರೆ ಅವನ್ನ ಸಾಮಾನ್ಯ ಕೆಲವರು ಹತ್ರನೇ ಬಿಟ್ಕೊಳ್ಳಲ್ಲ, ಹತ್ರನೇ ಬಿಟ್ಕೊಳ್ಳಲ್ಲ.
ಆದರೆ ಸೀನಿಯರ್ ಪ್ರೊಡ್ಯೂಸರ್ ಆಗಿದ್ರು ನಾವು
ಯಾರ ಯಾರೇ ಆಗಲಿ. ಆಮೇಲೆ ನಮ್ಮ ಪ್ರೊಡ್ಯೂಸರು ಕೆಲವರು ತಪ್ಪು ಮಾಡಿರ್ತಾರೆ, ದುಡ್ಡು ಮಾತಾಡ್ಕೊಡಲ್ಲ, ಲಾಸ್ ಆಗಿರ್ತದೆ, ಏನೋ ಆಗಿರ್ತದೆ.
ಹೇಗೆ
ಇವಾಗೆಲ್ಲ ಕಮರ್ಷಿಯಲ್ ಸೀನಿಯರ್ ಪ್ರೊಡ್ಯೂಸರ್ಗಳನ್ನ ತುಂಬ ಜನ ಈಗ ಸೇರಿಸ್ಕೊಳ್ಳಲ್ಲ. ಆಮೇಲೆ ಅವರೆಲ್ಲಿ ದುಡ್ಡು ಕೊಡಲ್ಲ, ಅವರೆಲ್ಲಿ ಮಾಡೋಲ್ಲ ಅಂತ. ಅಂದರೆ ಇವಾಗಿರೋ ಕೆಲವರು ಕ ಕೆಲವು ಕಲಾವಿದರು ತುಂಬ ಗೌರವ ಕೊಡ್ತಾರೆ, ಗೌರವ ಕೊಡ್ತಾರೆ, ಪ್ರೀತಿ ಮಾಡ್ತಾರೆ. ಸಿನಿಮಾ ಅಂತ ಬಂದಾಗ ಸ್ವಲ್ಪ ಹಿಂದೆ ಬಿಡ್ತಾರೆ, ಅದಾಗಬಾರ್ದು. ಯಾಕೆಂದರೆ ಅವರು ಬಂದಾಗ ಸಫರಾಗಿ ಬಂದಿರ್ತಾರೆ. ಅವಾಗ ಅವ್ರು ಬಂದಾಗ ಇಲ್ಲಿ ನಮ್ಮ ಪ್ರೊಡ್ಯೂಸರ್ಗಳು ಎತ್ತೇನು ಕೊಟ್ಟಿರಲ್ಲ. ಬೆಳೆದಾಗ ಎಲ್ಲರ ಆಸೆ ತಾನೆ, ಲಾಭ ಬರುತ್ತೆ ಅಂದರೆ ಎಲ್ಲ ಕೇಳೋದು ಧರ್ಮ. ಅದರಿಂದ ಈಗ ಬಂದಿರೋ ಕಲಾವಿದರೆಲ್ಲ ಯಾರೂ ಅಷ್ಟು ಬೇಗ ಇದು ಸ್ವತಂತ್ರ ಬಂದಿಲ್ಲ, ಎಲ್ಲರೂ ಸಫರ್ ಬಂದರು. ಪ್ರತಿಯೊಬ್ಬರು ಯಾವ್ಯಾವ ಕಲಾವಿದರು ಈಗಿದ್ದಾರೆ ರನ್ನಿಂಗಲ್ಲಿ, ದರ್ಶನ್ ಅವರಾಗ್ಬೋದು, ಸುದೀಪ್ ಅವರಾಗ್ಬೋದು, ಯಶ್ ಅವರಾಗ್ಬೋದು, ದುನಿಯಾ ವಿಜಯ್ ಆಗ್ಬೋದು, ಇವರೆಲ್ಲ ತುಂಬ ಕಷ್ಟ ಬಿದ್ದು ಬಂದರು. ಅದರಲ್ಲಿ ಅದೃಷ್ಟವಂತ ಗಣೇಶ ನಮ್ಮ ಕಾಮಿಡಿ ಮಾಡ್ಕೊಂಡು ಹಿಂಗೆ ಹೊಡೆದು ಹೊಡೆದು ಚಾನ್ಸ್. ಅವರು ಧ್ರುವ ಸರ್ಜನ್, ಇವರಿಬ್ಬರದ್ದು ಹಿಂಗೆ ಚಾನ್ಸ್ ಹೊಡೆದಿದ್ರು. ಅದು ಬಿಟ್ಟರೆ ಎಲ್ಲ ಕಲಾವಿದರು ಕಷ್ಟ ಬಿದ್ದಿದ್ದಾರೆ. ಅಂದರೆ ಅವರು ಇವತ್ತು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ನಾನು ಸುಲಭ ಅಲ್ಲ, ಜನತೆ ಅವ್ರಿಗೆ ಆಶೀರ್ವಾದ ಮಾಡೋರೆ. ಆಮೇಲೆ ಅವರೆಲ್ಲ ಚಿತ್ರರಂಗಕ್ಕೆ ಒಂದು ಆಸ್ತಿ ಅಂತ ಹೇಳೋಕ್ಕೆ ಇಷ್ಟ. ಇವತ್ತು ಅಪಾರವಾದ ಪ್ರೀತಿ ಹೊಂದಿರೋ ಎಲ್ಲ ಆರ್ಟಿಸ್ಟ್ಗಳು ನಮ್ಮ ಚಿತ್ರರಂಗಕ್ಕೆ ಆಸ್ತಿ. ಅಂದರೆ ಹಳೆ ಪ್ರೊಡ್ಯೂಸರ್ ಸ್ವಲ್ಪ ಸಪೋರ್ಟ್ ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ.
Yes.
ನನಗೆ ಅಂತಲ್ಲ, ಯಾರಿಗೆ ಆಗಲಿ ಮಾಡಬೇಕು. ಯಾಕಂದರೆ ಇಂಡಸ್ಟ್ರಿ ಬೆಳಿಬೇಕು, ಇಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿ ನಶಿಸಿ ಹೋಗುತ್ತೆ, ತುಂಬ ಕಷ್ಟ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್